ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. RaniKannadaClasses ಸ್ವಾಗತ. ಪದ್ಯ ಎಂಟು, ಅಭಿಮನ್ಯು ಪರಾಕ್ರಮ, ಏಳನೇ ತರಗತಿ ಪದ್ಯಭಾಗ ಅಭಿಮನ್ಯು ಪರಾಕ್ರಮದ ಈ ಒಂದು ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಕೃತಿಕಾರರ ಪರಿಚಯ ನೋಡೋಣ. ಕವಿ ಕುಮಾರವ್ಯಾಸ, ಮೂಲ ಹೆಸರು ಗದುಗಿನ ನಾರಾಯಣಪ್ಪ, ಕಾವ್ಯನಾಮ ಕುಮಾರವ್ಯಾಸ, ಕಾಲ ಶಕ ಹದಿನಾಲ್ಕುನೂರ ಮೂವತ್ತು, ಜನ್ಮಸ್ಥಳ ಈಗಿನ ಗದಗ ಜಿಲ್ಲೆಯ ಕೋಳಿವಾಡ ಗ್ರಾಮ, ಕಾವ್ಯ ರಚನೆ ಗದುಗಿನ ವೀರನಾರಾಯಣ ಗುಡಿಯಲ್ಲಿ, ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಈ ಕೃತಿ ಇತರ ಹೆಸರುಗಳು ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ. ಇದು ಹತ್ತು ಪರ್ವಗಳನ್ನು ಒಳಗೊಂಡಿದೆ. ಛಂದಸ್ಸು ಭಾಮಿನಿ ಷಟ್ಪ ಷಟ್ಪದಿ, ಖ್ಯಾತಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಚಕ್ರವರ್ತಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು, ದೊಡ್ಡಪ್ಪ, ಯುದ್ಧ ಭೂಮಿಯಲ್ಲಿ ದ್ರೋಣಾಚಾರ್ಯರ ರಚಿಸಿದ ಪದ್ಮವ್ಯೂಹವನ್ನು ಭೇದಿಸಲು ನನಗೆ ಅಪ್ಪಣೆಯನ್ನು ಕೊಡು. ನಾನು ಪದ್ಯ ನಾನು ಪದ್ಮ ಅಭಿಮನ್ಯು ಕೇಳ್ತಾನೆ, ಪದ್ಮವ್ಯೂಹವನ್ನು ಭೇದಿಸಿ ಶತ್ರುಗಳನ್ನೆಲ್ಲ ಯಮಲೋಕಕ್ಕೆ ಕಳುಹಿಸುತ್ತೇನೆ ಎಂದು ಹೇಳಿದನು. ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಅಭಿಮನ್ಯು ಮಾತನ್ನು ಕೇಳಿ ಧರ್ಮರಾಯ ಅಭಿಮನ್ಯುವನ್ನು ಪ್ರೀತಿಯಿಂದ ಬಿಗಿದಪ್ಪಿ, ಕಂದ, ನೀನಿನ್ನೂ ಚಿಕ್ಕವನು, ನಿನಗೆ ಪೌರುಷ ಉಂಟು. ಆದರೆ ಶತ್ರು ಸೈನ್ಯದಲ್ಲಿರುವವರು ಅಸಮಬಲರು, ಯುದ್ಧದಲ್ಲಿರುವವರು ಅತಿರಥ ಮಹಾರಥರು, ಅವರನ್ನು ನೀನು ಹೇಗೆ ಎದುರಿಸುತ್ತೀಯಾ ಎಂದು ಹೇಳುತ್ತಾನೆ. ಧರ್ಮರಾಜನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಧರ್ಮರಾಯನ ಮಾತಿಗೆ ಅಭಿಮನ್ಯು, ಅವರೆಲ್ಲ ಮೃಗಜಲದಂತೆ, ಅದರಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ತಿಪ್ಪುವ ಶಗನನ್ನು ಹಿಡಿಯಲು ಗರುಡ ಮಂತ್ರ ಬೇಕೇ? ಮಹಾಸದ ಆಲೋಚನೆಯಿಂದ ಮೋಸದ ಆಲೋಚನೆಯಿಂದ ಮಾಡಿದ ಪದ್ಮವ್ಯೂಹಕ್ಕೆ ನಾನು ಅಂಜುವುದಿಲ್ಲ. ನನ್ನನ್ನು ಯುದ್ಧಕ್ಕೆ ಕಳುಹಿಸಿಕೊಡಿ, ನಾನು ಯುದ್ಧದಲ್ಲಿ ಗೆದ್ದು ಬರುತ್ತೇನೆ ಎಂದು ಹೇಳಿದನು. ಕೆಳಗಿನ ಪ್ರಶ್ನೆಗಳ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಲೆಪದುರಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದ ಎಂದರೇನು? ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇದೆ ಎಂದರ್ಥ. ನಿಮ್ಮಡಿಯೊಳಗೆ ಔತಣ ಇಕ್ಕುವೆನು ಎಂದು ಅಭಿಮನ್ಯು ಹೇಳಲು ಕಾರಣ? ನಿಮ್ಮ ಕಣ್ಣುಗಳಿಗೆ ಶತ್ರುಗಳನ್ನು ಸಾಯಿಸಿ ಔತಣವನ್ನು ನೀಡುವೆಂದು ಅಭಿಮನ್ಯು ಹೇಳುತ್ತಾನೆ. ವೈರವ್ಯೂಹದೊಳಗೆ ಇರುವ ವೀರರು ಯಾರು? ವೈರವ್ಯೂಹದೊಳಗೆ ಕೃಪೆ, ಕುರುನಂದನಾದ ಅಶ್ವತ್ಥಾಮ, ಕರ್ಣ, ಭೂರಿಶ್ರವ ಮತ್ತು ಜಯದ್ರಥರು ಇರುವರು. ಕೆಳಗಿನ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಶಿಶುವು ನೀನೇಲೆ ಮಗನೇ ಕಾದುವರ ಸಮಬಲರು ಕನ್ನ. ಯಾರು? ಧರ್ಮರಾಯ. ಯಾರಿಗೆ? ಅಭಿಮನ್ಯುಗೆ. ಕು ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾನುಂಚುವೇನೆ. ಯಾರು? ಅಭಿಮನ್ಯು. ಯಾರಿಗೆ? ಧರ್ಮರಾಯನಿಗೆ. ನೀ ಗೆಲುವೆಂದು ಎತೆ ಸಮರವಿದು ಸಾಮಾನ್ಯವಲ್ಲ. ಯಾರು? ಧರ್ಮರಾಯ. ಯಾರಿಗೆ? ಅಭಿಮನ್ಯುಗೆ.
ಬಾಲವನಿನ್ನೆದುರು ದುಗುಡವ ತಾಳಲಾಗದು ಬೊಪ್ಪೆ. ಯಾರು? ಅಭಿಮನ್ಯು. ಯಾರಿಗೆ? ಧರ್ಮರಾಯನಿಗೆ. ಅ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿ ಅರ್ಥ ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ: ಅದೇನು ಪರಾಕ್ರಮ? ಸೆರಿಸ ಸರಿಸಲಾಪೆ ತೆಗೆದುಕೊಳ್ಳಲು ಸಾಧ್ಯ. ಅಮ್ಮೇನು ಸಾಧ್ಯವಾಗುವುದಿಲ್ಲ. ಅಸದಳ ಅಸಾಧ್ಯ. ಖಂಡಿಗೆಳೆ ನಾಶ ಮಾಡು. ನೇ ನೆಮ ಅಪ್ಪಣೆ. ಈ ವಾಕ್ಯದಲ್ಲಿ ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲೊಂದು ಬದಲಾವಣೆಗಳನ್ನು ಗುರುತಿಸಿ. ಅಭಿಮನ್ಯು ಜನಪದ ಅಂಗರಿಗೆ ಮಣಿದು ಕೈ ಮುಗಿದು ಎನಗೆ ಬೆಸಸಪ್ಪೊಪ್ಪ ಮಹಾ ಆಹಾರದೊಳಗೆ ಪದ್ಮವ್ಯೂಹ ಭೇದನವ ತಾ ಬಲ್ಲೆನು ಅನುವರ ಗೆಲುವೆನು ಅಹಿತರನು ಕೃತಾಂತನ ಮನೆಗೆ ಕಳುಹುವನು ನೀನ್ ಇನಿತು ಚಿಂತಿಸಲೇಕೆ ಕಾಳ್ಗೇಕೆ ಎನ್ನ ಕಳುಹುವಂದ. ಅಭಿಮನ್ಯು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು ನನಗೆ ಅಪ್ಪಣೆ ಮಾಡು ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ, ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳುಹಿಸುವೆನು, ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದನು. ಇಲ್ಲಿಗೆ ಇವತ್ತಿನ ಅಭಿಮನ್ಯು ಪರಾಕ್ರಮದ ಏಳನೇ ತರಗತಿ ಪದ್ಯಭಾಗದ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಎಂಡಾಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.